ಜೀವಗೋಳ ಮೀಸಲು ಪ್ರದೇಶ. ಇವತ್ತಿನ ತರಗತಿಗಳು ಒಂದು ನಂದಾದೇವಿ, ಎರಡನೆಯದ್ದು ಮನ್ನಾರ ಕೊಲ್ಲಿ, ಮೂರನೆಯದ್ದು ಏನದಂದ್ರೆ ಮಾನಸ, ನಾಲ್ಕನೆಯದ್ದು ಏನದಂದ್ರೆ ಸುಂದರ್ಬನ್ಸ್. ಈ ನಾಲ್ಕು ಜೀವಗೋಳ ಮೀಸಲು ಪ್ರದೇಶ ಮತ್ತು ಅವುಗಳ ಮೇಲೆ ಕೇಳಬಹುದಾದ ಪ್ರಶ್ನೋತ್ತರಗಳ ಸಂಪೂರ್ಣ ಮಾಹಿತಿ. ಫಸ್ಟ್ ಒಂದನ್ನು ತೋಳೋಣ. ಮನ್ನಾರ ಕೊಲ್ಲಿ ಅಂದ್ರೆ ಇಲ್ಲಿ ಬರ್ತದೆ ಮನ್ನಾರ ಕೊಲ್ಲಿ. ಇದಕ್ಕ ನಮಗ ಏನೇನು ಕಾನ್ಸೆಪ್ಟ್ಗಳು ಬೇಕು ಅನ್ನೋದು ಬೇಕು. ಇದು ಎಲ್ಲದ ಅಂತ ಕೇಳಿದ್ರೆ ತಮಿಳುನಾಡಿನಲ್ಲಿ ಬರುತ್ತದೆ. ತಮಿಳುನಾಡಿನ ದಕ್ಷಿಣಕ್ಕೆ, ಸ್ಪಷ್ಟವಾಗಿ ಮತ್ತು ದಿಕ್ಕು ಕೇಳಿದ್ರೂ ಹೇಳಬೇಕು, ತಮಿಳುನಾಡಿನ ದಕ್ಷಿಣಕ್ಕೆ ಬರುತ್ತದೆ. ಹಾಗಾದರೆ ಇದು ಕೋಸ್ಟಲ್ ಬಯೋಸ್ಫಿಯರ್ ರಿಸರ್ವ್, ಕರಾವಳಿಯಲ್ಲಿ ಇರುವಂತಹ ಜೀವಗೋಳ ಮೀಸಲು ಪ್ರದೇಶ, ಕರಾವಳಿಯ ಜೀವಗೋಳ ಮೀಸಲು ಪ್ರದೇಶ ಅನ್ಬೇಕ್ರಿ ಇದಕ್ಕ. ಇದರ ಕಾನ್ಸೆಪ್ಟ್ ಇಷ್ಟು ಫಸ್ಟ್ ಗೊತ್ತಿರಬೇಕು. ಇನ್ನ ಈ ಮನ್ನಾರ ಕೊಲ್ಲಿ ಎನ್ನುವುದರದು ಇಲ್ಲಿ ಏನದಂದ್ರೆ ಒಂದು ಆಡಮ್ಸ್ ಸೇತುವೆ ಅಂತ ಹೇಳಿನೂ ಕಟ್ಟ್ಯಾರ. ಅದಕ್ಕಿಂತ ಮೊದಲ ಮನ್ನಾರ ಕೊಲ್ಲಿ ಎದಕ್ಕೆ ಫೇಮಸ್ ಅದ ಅಂದ್ರ ಈ ಡುಗಾಂಗ್ ಎನ್ನುವ ಒಂದು ಜೀವಿ ಇದೆ, ಡುಗಾಂಗ್ ಎನ್ನುವ ಜೀವಿ ಅದ. U P S C ಕೇಳಿದ್ದ, ಡುಗಾಂಗ್ ಇದು ಒಂದು ಏನು ಅಂದ್ರ ಸಸ್ತನಿ ಆಗಿದೆ, ಮ್ಯಾಮಲ್. ಯಾಕೆ ಸಸ್ತನಿ ಅನ್ಬೇಕು ಅಂದ್ರೆ ಮಗುವಿಗೆ ಜನ್ಮವನ್ನು ನೀಡಿದ ನಂತರ ಹಾಲನ್ನು ಉಣಿಸುವ ಎಲ್ಲಾ ಜೀವಿಗಳಿಗೆ ಸಸ್ತನಿಗಳು ಅಂತಾರ. ಮಾನವನು ಸಸ್ತನಿದೊಳಗೆ ಬರ್ತಾನ ನಂಗ. ಹಾಗಾದರೆ ಡುಗಾಂಗ ಇದು ಒಂದು ಸಸ್ತನಿಯಾಗಿದೆ. ಇದಕ್ಕ ಏನದಂದ್ರ ಸಿ ವ್ಯಾಕ್ಯೂಮ್ ಕ್ಲೀನರ್ ಅಂತ ಹೇಳಿ ಕರೀತಾರ ಮತ್ತು ಸಿ ಕೌ ಅಂತೇಳಿನೂ ಹೆಸರು ಕರೀತಾರ, ಸಮುದ್ರದ ಗೋವು ಆಕಳು ಅಂತೇಳಿ. ಇದಕ್ಕ ಸಿ ಕೌ ಅಂತೇಳಿ ಕರೀತಾರ. ಈ ವರ್ಡ್ ಬಹಳ important, U P S C already ಕೇಳಿದ್ದು. ಎರಡನೆಯದ್ದು ಸಿ ವ್ಯಾಕ್ಯೂಮ್ ಕ್ಲೀನರ್ ಅಂತೇಳಿ ಕರೀತಾರ, ವ್ಯಾಕ್ಯೂಮ್ ಕ್ಲೀನರ್ ಈ ವರ್ಡ್ ಅನ್ನು ಯೂಸ್ ಮಾಡ್ತಾರೆ ಇದಕ್ಕೆ ಡುಗಾಂಗ್. ಡುಗಾಂಗ ಇದು ಅಂಡಮಾನ್ ಮತ್ತು ನಿಕೋಬಾರ ಕೇಂದ್ರಾಡಳಿತ ಪ್ರದೇಶದ ಪ್ರಾಣಿಯಾಗಿದೆ, ಅವರು ಘೋಷಣೆ ಮಾಡ್ಕೊಂಡಾರ. ಈಗ ಹೆಂಗ ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಆನೆ. ಭಾರತದ್ದು ಟೈಗರ್. ಹಾಗಾದರೆ ಏನದಂದ್ರೆ ತಮಿಳುನಾಡು ತಾಹೀರ್, ಏನ್ರಿ ಸಿಕ್ಕಿಂದೊಳಗ ರೆಡ್ ಪಾಂಡಾ, ಹಿಂಗ ಅವ್ರು ಘೋಷಣೆ ಮಾಡ್ಕೊಂಡಿರ್ತಲ್ಲ, ಆ ರಾಜ್ಯವಾರು ಘೋಷಣೆ ಮಾಡ್ಕೊಂಡಿದ್ರ ಪ್ರಕಾರ ಅಂಡಮಾನ್ ನಿಕೋಬಾರದ ಘೋಷಿತ ಪ್ರಾಣಿ ಡಿಕ್ಲೇರ್ಡ್ ಎನಿಮಲ್ ಯಾವ್ದದ ಅಂದ್ರ ಡುಗಾಂಗ್. ಡುಗಾಂಗ್ ಎಲ್ಲಿ ಕಂಡು ಬರುತ್ತದೆ? ಮನ್ನಾರ ಕೊಲ್ಲಿ. ಎಲ್ಲದ? ತಮಿಳುನಾಡಿನ ದಕ್ಷಿಣಕ್ಕೆ. ಮನ್ನಾರ ಕೊಲ್ಲಿ ಯಾವ ಟೈಪ್ದಾಗ ಬರ್ತದ? ಕರಾವಳಿ ಜೀವಗೋಳ ಮೀಸಲು, ಕೋಸ್ಟಲ್ ಬಯೋಸ್ಫಿಯರ್ ರಿಸರ್ವ್ ಅನ್ಬೇಕು ನಾವು.
ಡುಗಾಂಗ ಇದು ಒಂದು ಏನು ಅಂದ್ರೆ ಸಸ್ತನಿಯಾಗಿದೆ. ಇದಕ್ಕ ಸಿ ಕೌ ಅಂತಾರ, ಸಿ ವ್ಯಾಕ್ಯೂಮ್ ಕ್ಲೀನರ್ ಅಂತಾರ. ಇಷ್ಟು ಫಸ್ಟ್. ಇನ್ನ ಇಲ್ಲಿ ಮನ್ನಾರ ಕೊಲ್ಲಿದೊಳಗ ಇಲ್ಲಿ ಕೆಳಗಡೆ ಶ್ರೀಲಂಕಾ ಅಂತ ಹೇಳಿ ಬರ್ತದಲ್ಲ, ಇದಕ್ಕ ಇದಕ್ಕ ಮಧ್ಯದಲ್ಲಿ ಒಂದು ಡ್ಯಾ ಒಂದು ಸೇತುವೆ ಕಟ್ಟ್ಯಾರ. ಅದರ ಹೆಸರು ಏನು ಅಂದ್ರೆ ಆಡಮ್ಸ್ ಸೇತುವೆ ಅಂತ ಹೇಳಿ ಕರಿತೀವಿ ನಾವು. ಈ ಆಡಮ್ಸ್ ಸೇತುವೆಗೆ ಇನ್ನೊಂದು ಹೆಸರು ರಾಮ ಸೇತುವೆ ಅನ್ನಬೇಕು. ರಾಮ ಸೇತುವೆ. ರಾಮ ಸೇತುವೆ ಎನ್ನುವುದು ಏನನ್ನು ಕನೆಕ್ಟ್ ಮಾಡ್ತದ ಅಂತ ಕೇಳಿದ್ರೆ ಭಾರತ ಮತ್ತು ಶ್ರೀಲಂಕಾ ಕನೆಕ್ಟ್ ಮಾಡ್ತದ. ಭಾರತದೊಳಗ ತಮಿಳುನಾಡಿನಲ್ಲಿರುವ ರಾಮೇಶ್ವರಂ ಅಥವಾ ಪಂಬನ್ ದ್ವೀಪಗಳು, ಸ ರಾಮೇಶ್ವರಂ ದ್ವೀಪದಿಂದ ಶ್ರೀಲಂಕಾದ ಪಂಬನ್ ದ್ವೀಪಗಳ ನಡುವೆ ಕನೆಕ್ಟ್ ಮಾಡ್ತದ ಅಂದಂಗ. ಹಾಗಾಗಿ ಏನದಂದ್ರ ನಮ್ಮಲ್ಲಿ ಇಲ್ಲಿ ರಾಮೇಶ್ವರಮದಿಂದ ಸ್ಟಾರ್ಟ್ ಆಗ್ತದ ಅಂದಂಗ. ತಮಿಳುನಾಡಿನ ರಾಮೇಶ್ವರಮದಿಂದ ಕೇರಳದಲ್ಲಿ ಏನದಂದ್ರ ಕನೆಕ್ಟ್, ಸಾರಿ ಶ್ರೀಲಂಕಾದವರೆಗೆ ಕನೆಕ್ಟ್ ಮಾಡ್ತದ ಈ ಸೇತುವೆ. ಇದು ಒನ್. ಆಡಮ್ಸ್ ಸೇತುವೆ ಎನ್ನುವುದು ಮನ್ನಾರ ಕೊಲ್ಲಿ ಬಂಗಾಳ ಕೊಲ್ಲಿಯನ್ನು ಬೇರ್ಪಡಿಸುತ್ತೆ, ಸಾರಿ ಮನ್ನಾರ ಕೊಲ್ಲಿ ಮತ್ತು ಪಾಕ್ ಜಲಸಂಧಿಗಳನ್ನು ಬೇರ್ಪಡಿಸುತ್ತದೆ. ಮನ್ನಾರ ಮತ್ತು ಪಾಕ್ ಈ ಎರಡನ್ನು ಬೇರ್ಪಡಿಸುತ್ತದೆ. ಭಾರತ ಶ್ರೀಲಂಕಾವನ್ನು ಸಂಪರ್ಕಿಸುತ್ತದೆ. ಇದರ ಕಾನ್ಸೆಪ್ಟ್ ಇಷ್ಟು ಕ್ಲೋಸ್ ಆಯ್ತು. ಈಗ ಡುಗಾಂಗ್ ಇದು ಒಂದು ಸಸ್ತನಿ, sea cow sea vacuum cleaner ಅಂತೀವಿ ನಾವು. ಇದಕ್ಕ ಒಂದು ಕಾನ್ಸೆಪ್ಟ್ ಅದ ನೋಡ್ಬೇಡ್ರಿ. ಈ ರೀತಿ ಏನದಂದ್ರ ಓಸಿಯನ್ಸ್ ವ್ಯಾಕ್ಯೂಮ್ ಕ್ಲೀನರ್ ಅಂತ ಹೇಳಿ ಕರೀತಾರೆ ಇದಕ್ಕ. ಓಸಿಯನ್ಸ್ ವ್ಯಾಕ್ಯೂಮ್ ಕ್ಲೀನರ್ ಇದು ಡುಗಾಂಗ್. ಇದು ಸಂಪೂರ್ಣ ಸಸ್ಯಾಹಾರಿಯಾಗಿದೆ, ನೀರಿನಾಗಿದ್ರು. ನೀರಿನಲ್ಲಿ ಬೆಳೆದಿರುವ ಚಿಕ್ಕದಾದಂತಹ ಪ್ಲಾಂಕ್ಟಾನ್ ಮತ್ತು ಏನದ ಪ್ಲಾಂಕ್ಟಾನ್ ಅಂದ್ರೆ ಪ್ಲವಕಗಳನ್ನು ತಿನ್ನುತ್ತದೆ. ಸಾಗರದ ನೀರಿನಲ್ಲಿ ಬೆಳೆದಿರುವಂತಹ ಸಸ್ಯವರ್ಗ ಅದಲ್ರಿ, ಅದಕ್ಕೆ ಪ್ಲಾಂಕ್ಟಾನ್ ಅಂತ ಹೇಳಿ ಕರಿತೀವಲ್ಲ, ಅದನ್ನು ತಿಂತದ. ಹಾಗಾಗಿ ಇದಕ್ಕ ಸಾಗರದ ವ್ಯಾಕ್ಯೂಮ್ ಕ್ಲೀನರ್ ಅಥವಾ ಸಿ ಕೌ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಇನ್ನ ಎರಡನೆಯದು ಇದು ನಂದಾದೇವಿ ಅಂದ್ರೆ ಕಿಲ್ಲೆ ಅದ ನೋಡಿ ಸರ್, ನಂದಾದೇವಿ ಬಯೋಸ್ಫಿಯರ್ ರಿಸರ್ವ್. ಇದರ ಬಗ್ಗೆ ಸಂಪೂರ್ಣವಾಗಿ ಕರೆಕ್ಟ್ ಗೊತ್ತಿರೋದು. ಕೇಸ್ ಕ್ವಶನ್ ಕೇಳಿದ್ದ, ನಂದಾದೇವಿ ಎನ್ನುವುದು ಶಿಖರ ಎಲ್ಲದ ಅಂದ್ರೆ ಉತ್ತರಾಖಂಡ ರಾಜ್ಯದಲ್ಲಿ ಬರ್ತದೆ. ಇಲ್ಲಿ ಉತ್ತರಾಖಂಡ ರಾಜ್ಯ ಅನ್ಬೇಕು.
ಇನ್ನ ನಂದಾದೇವಿದೊಳಗ ಇಲ್ಲಿ ಹರಿಯುವ ಪ್ರಮುಖವಾದ ಏನಂದ್ರ ಒಂದು ನದಿ ಅದ ರೀ. ಹಾಗಾಗಿ ಋಷಿ ಗಂಗಾ ಎನ್ನುವ ನದಿ ಹರಿತದೆ. ಈ ಪ್ರದೇಶದೊಳಗ ಋಷಿ ಗಂಗಾ ನದಿ ಹರಿಯುತ್ತದೆ. ಇನ್ನ ನಂದಾದೇವಿ ಶಿಖರ ಇರುವುದರ ಬಗ್ಗೆ ಏನ್ ಕೇಳ್ತಾರಂದ್ರ ಅವಿವಾದಿತ ಭಾರತದ ಎತ್ತರದ ಶಿಖರ. ಯಾವ ದೇಶದ ಸಂಘಟನೆ ಡಿಸ್ಪ್ಯೂಟ್ ಇರಬಾರ್ದು. ಅವಿವಾದಿತ ಭಾರತದ ಎತ್ತರದ ಶಿಖರ ಅಂತ ಕೇಳಿದ್ರೆ ನಂದಾದೇವಿ ಶಿಖರ. ಏನ್ ಒಂದು ಕಾನ್ಸೆಪ್ಟ್. ನಂದಾದೇವಿ ಬಯೋಸ್ಫಿಯರ್ ರಿಸರ್ವ್ದಲ್ಲಿ ಕಂಡು ಬರುವ ಪ್ರಮುಖ ಪ್ರಾಣಿಗಳು ಯಾವ್ಯಾವ ಅಂದ್ರ ಇವು ಬರ್ತಾವ ನೋಡ್ರಿ. ಇವೆರಡು ನಂದಾದೇವಿ ಶಿಖರದಲ್ಲಿ ಬರ್ತಾವ. ಸ್ನೋ ಲಿಯೋಪಾರ್ಡ್ ಅಂದ್ರ ಹಿಮ ಚಿರತೆ ಎಂದರ್ಥ. ಹಿಮ ಚಿರತೆ ಯಾವ ಬಯೋಸ್ಫಿಯರ್ ರಿಸರ್ವ್ದಲ್ಲಿ ಕಂಡು ಬರ್ತದ ಅಂತ ಕೇಳಿದ್ರಂದ್ರ ಇದನ್ನ ನಂದಾದೇವಿ ಅಂತೇಳಿ ಹೇಳ್ಬೇಕು ನಾವು. ಹಾಗಾದ್ರೆ ಹಿಮಚಿರತೆಗೆ ಇನ್ನೊಂದು ಹೆಸರು ಔನ್ಸ್ ಅಂತೇಳಿ ಕರೀತಾರೆ. ಔನ್ಸ್ ಸ್ಥಳೀಯವಾಗಿ ಏನಂತಾರ ಅಂದ್ರೆ ಔನ್ಸ್ ಅಂತಾರ. ಇದು ಬೆಕ್ಕಿನ ಜಾತಿಗೆ ಸೇರಿದ ಒಂದು ಪ್ರಾಣಿಯಾಗಿದೆ. ಇದು ಫಸ್ಟ್ ಬೆಕ್ಕಿನ ಜಾತಿಗೆ ಸೇರಿದ ಪ್ರಾಣಿ. ಈ ಹಿಮಚಿರತೆಗಳ ಸಂರಕ್ಷಣೆ ಮಾಡಕ ಭಾರತ ಸರ್ಕಾರ ಸ್ನೋ ಲಿಯೋಪಾರ್ಡ್ ಪ್ರಾಜೆಕ್ಟ್ ಅಥವಾ ಹಿಮ ನದಿ ಯೋಜನೆಯನ್ನ ಯಾವ ವರ್ಷ ಜಾರಿಗೆ ತಂದಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇದರ ಯೋಜನೆ ಜಾರಿಗೆ ತತ್ತು. ಯಾವಾಗ ಅಂದ್ರ ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ನೋ ಲಿಯೋಪಾರ್ಡ್ ಪ್ರಾಜೆಕ್ಟ್ ಅದನ್ನು ಜಾರಿಗೆ ತಂತು ಭಾರತ ಸರ್ಕಾರ. ಇನ್ನ ಇದು ಆಹಾರಕ್ಕಾಗಿ ಇದೇ ಪ್ರದೇಶದಲ್ಲಿ ಇರುವಂತ ವೈಲ್ಡ್ ಗೋಟ್ ಅಂದ್ರೆ ಕಾಡಿನಲ್ಲಿ ಕಂಡು ಬರುವ ಮೇಕೆಗಳನ್ನು ತಿನ್ನುತ್ತದೆ. ಕಾಡು ಮೇಕೆಗಳನ್ನು ತಿನ್ನುತ್ತದೆ. ಇನ್ನ ಇದು ಉತ್ತರಾಖಂಡದಲ್ಲಿನೇ ಹೆಚ್ಚಿಗೆ ಅದಾವ ಅಂದ್ರೆ ಉತ್ತರಾಖಂಡ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೊದಲ ಬಾರಿಗೆ ಇದರ ಗಣತಿ ಮಾಡ್ತು, census. Snow leopard first census two thousand twenty ಯಾವ ಗೌರ್ಮೆಂಟ್ ಅಂದ್ರ ಉತ್ತರಾಖಂಡ. ಇದರ ಪ್ರಾಜೆಕ್ಟ್ ಚಾಲು ಆಗಿದ್ದು ಎರಡ್ ಸಾವಿರದ ಒಂಬತ್ತರ, ಇದರ ಗಣತಿ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ತು. ಇಲ್ಲಿಗೆ ಹಿಮಚಿರತೆ ಮುಗೀತು. Black bear, Himalayan black bear ಇರುವುದು ಎಲ್ಲಿ ಅಂದ್ರೆ ನಂದಾದೇವಿದೊಳಗೆ ಅದ. ಈ ಜೀವಿನೂ ನಂದಾದೇವಿ ಪ್ರದೇಶ ಅಥವಾ ಎಲ್ಲ ಬಯೋಸ್ಫಿಯರ್ ರಿಸರ್ವ್ ಕಾಣಿಸ್ತದ. ಇದರದ್ದು ಒಂದು ವಿಶೇಷತೆ ಏನಂದ್ರ ಕರ್ನಾಟಕದಲ್ಲಿನೂ ಕರಡಿಗಳು ಕಂಡು ಬರ್ತಾವ. ಎಲ್ಲದಾವ ಅಂತ ಕೇಳಿದ್ರ ಕರ್ನಾಟಕದಲ್ಲಿ ಏನದಂದ್ರ ಗುಡೇಕೋಟೆ, ದರೋಜಿ ಅಂತೀವಿ ನಾವು. ದರೋಜಿ ಅಥವಾ ಗುಡೇಕೋಟೆ, ದರೋಜಿ ಬ್ರಾಕೆಟ್ದ ಗುಡೇಕೋಟೆ.
ಕರಡಿ ವನ್ಯಧಾಮಗಳು ಯಾವ ಜಿಲ್ಲೆಯಲ್ಲಿ ಬರುತ್ತವೆ? ಇದು ತಾವು ನನಗ ಕಾಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಬೇಕು. ದರೋಜಿ ಅಥವಾ ಗುಡೇಕೋಟೆ ಕರಡಿ ವನ್ಯಧಾಮ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬರುತ್ತದೆ? ಇದು ಕಾಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ ಸರ್. ಇನ್ನು ನೆಕ್ಸ್ಟ್ ಬರೋದೇ ಯಾವುದು ಅಂದ್ರ ನಂದಾದೇವಿ ಆದ ಬಳಿಕ ಮಾನಸ ಅಂತ ಹೇಳಿ ಒಂದು ಬರ್ತದೆ. ಮಾನಸ ಎನ್ನುವುದು ಎಲ್ಲಿ ಬರ್ತದಂದ್ರ ಅಸ್ಸಾಂ ರಾಜ್ಯದ biosphere reserve. Manas biosphere reserve ಜೀವಗೋಳ ಮೀಸಲು ಪ್ರದೇಶ. ಮಾನಸ ಬರೇ ಜೀವಗೋಳ ಮೀಸಲು ಪ್ರದೇಶ ಇಲ್ಲರಿಯೇ, ಟೈಗರ್ ರಿಸರ್ವ್ ಹುಲಿ ಸಂರಕ್ಷಣಾ ತಾಣವೂ ಆಗಿದೆ. ಒಂದು ಆನೆಗಳ ಸಂರಕ್ಷಣಾ ತಾಣವೂ ಆಗಿದೆ, ಎಲಿಫೆಂಟ್ ರಿಸರ್ವ್ ಆನೆಗಳ ಸಂರಕ್ಷಣಾ ತಾಣವೂ ಆಗಿದೆ. ನ್ಯಾಷನಲ್ ಪಾರ್ಕ್ನೂ ಆಗ್ಯದ, ರಾಷ್ಟ್ರೀಯ ಅಭಯಾರಣ್ಯನೂ ಆಗ್ಯದ. ಇದು ನ್ಯಾಷನಲ್ ಪಾರ್ಕ್ ಅಂತ ಹೇಳಿನೂ ಘೋಷಣೆ ಆಗ್ಯದ. ಪ್ಲಸ್ ಬಯೋಸ್ಪಿಯರ್ ರಿಸರ್ವ್ನು ಅದ, ಪ್ಲಸ್ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಲಿಸ್ಟಿಗೂ ಸೇರ್ಯದ, ವಿಶ್ವ ಪರಂಪರಾ ಪಟ್ಟಿಗೆ ಸೇರಿದೆ. ಇಷ್ಟಕ್ಕೆಲ್ಲಕ ಇದು ಸಂಬಂಧದ ನೋಡ್ರಿ. ನೀವು ಬರೇ ಏನಂದ್ರೆ ಮಾನಸ ಜೀವಗೋಳ ಮೀಸಲು ಅಲ್ಲ, ಆ ಪ್ಲೇಸ್ ಯಾವ್ಯಾವ ಕ್ಷೇತ್ರದೊಳಗೆ ಆಯ್ಕೆ ಆಗ್ಯದ ಅಂದಂಗ. ಒಂದು ಬಯೋಸ್ಪಿಯರ್ ರಿಸರ್ವ್, ಎರಡು national park, project tiger, project elephant, UNESCO heritage list, ಇಷ್ಟೆಲ್ಲಾ ವಿಚಾರಗಳಿಗೆ ಸಂಬಂಧದ ಇದು. ಹಾಗಾದ್ರೆ ಮಾನಸ ಎನ್ನುವುದು ಯಾಕೆ ಹೆಸರು ಬಂತು ಅಂದ್ರ, ಇದ್ರೊಳಗೆ ಬ್ರಹ್ಮಪತ್ ಬ್ರಹ್ಮಪುತ್ರ ನದಿಯ ಉಪನದಿ ಮಾನಸ ನದಿ ಹರಿತದ. ಬ್ರಹ್ಮಪುತ್ರ ನದಿಯ ಉಪನದಿ ಯಾವುದು ಅಂದ್ರೆ ಈ ಮಾನಸ ಎನ್ನುವ ಉಪನದಿ ಹರಿತದ, ಅದಕ್ಕೆ ಇದಕ್ಕೆ ಆ ಹೆಸರು ಬಂದಿದೆ. ಇದು ನಮಗೆ ಗೊತ್ತಿರಬೇಕು. ಇನ್ನ ಮಾನಸ ಬಯೋಸ್ಪಿಯರ್ ರಿಸರ್ವ್ದಲ್ಲಿ ಕಂಡು ಬರುವ ವಿಶೇಷ ಜೀವಿಗಳು, ಇವುಗಳನ್ನ ತಾವು ಕರೆಕ್ಟ್ ಆಗಿ ಏನಂದ್ರೆ ನೆನಪಿಟ್ಕೊಂಡಿರ್ಬೇಕ್ರಿ. ಮಾನಸ ಎನ್ನುವ ಜೀವಿಗಳು ಇಲ್ಲದಾವ ನೋಡ್ರಿ. ಹಾ, ಇವೆಲ್ಲ ಮಾನಸದಾಗ ಬರೋ ಯಾವ್ಯಾವ ಅದಾವ? ನಂಬರ್ ಒಂದು ಏಷಿಯನ್ ಆನೆ, ಆನೆಗಳ ಯೋಜನೆನೂ ಅದ. ಎರಡನೆಯದ್ದು ಮೈಮ್ಯಾಗಿ ಈ ರೀತಿಯಾದಂತಹ ರೂಫ್ ಅಂದ್ರೆ ಮೇಲ್ಛಾವಣಿಗಳನ್ನು ಹೊಂದಿರುವಂತಹ ಆಸಾಂ ರೂಫ್ಡ್ ಟರ್ಟಲ್, ಟರ್ಟಲ್ ಅಂದ್ರೆ ಆಮಿ ತರ ಮ್ಯಾಗ ಮೈ ಮ್ಯಾಗ ಈ ರೀತಿಯಾದಂತಹ ಮೇಲ್ಛಾವಣಿಗಳನ್ನು ಹೊಂದಿರುವ ಆಮೆ. ನೆಕ್ಸ್ಟ್ ಗೋಲ್ಡನ್ ಲಂಗೂರ್, ಮಂಗ್ಯಾರಿ ಇದು ಅಂದ್ರ ಬಂಗಾರ ಬಣ್ಣದ ಮಂಗ.
ಇನ್ನು ಹಿಸ್ಪೀಡ್ ಹರಿ ಅಂದ್ರ ಇದಕ್ಕ ಮೊಲ ಅದಾರ ಇಲ್ಲಿ ಒಂದು ವಿಶೇಷವಾದಂತಹ, ಅದಕ್ಕ ಹಿಸ್ಪೀಡ್ ಮೊಲ ಅಂತ ಹೇಳಿ ಕರೀತಾರ ಅಥವಾ ಅಸ್ಸಾಂ ಮೊಲ ಅಂತಾರ. ಇನ್ನ ಪಿಗ್ಮಿ ಹಂದಿ ಎಲ್ಲಾ ಕಡೆ ಕಂಡು ಬರೋ ದೊಡ್ಡ ಹಂದಿರಿ, ಆದ್ರೆ ಇಲ್ಲಿ ಸಣ್ಣ ಸಣ್ಣ ಹಂದಿ. ಇವತ್ತರದ್ದು ಜೀನ್ಸ್ಗಳೇ ಹಿಂಗೆ ಅದಾವ. ಪಿಗ್ಮಿ ಹಂದಿಗಳು ಎಲ್ಲಿ ಕಂಡು ಬರುತ್ತವೆ? ಇವೆಲ್ಲ ಎಲ್ಲದಾವ ಅಂದ್ರೆ ಅಷ್ಟು ಫಸ್ಟು ಮಾನಸ ಬಯೋಸ್ಪಿಯರ್ ರಿಸರ್ವ್ದಲ್ಲಿ ಇರುವಂತಹ ಜೀವಿಗಳು. ಇವುಗಳನ್ನ ಕರೆಕ್ಟ್ ಗೊತ್ತಿರ್ಬೇಕು. ಒಂದು ಆನೆ, ಎರಡನೆಯದು ರೂಫ್ಡ್ ಟರ್ಟಲ್, ಮೂರನೆಯದು ಗೋಲ್ಡನ್ ಲಂಗೂರ, ಹಿಸ್ಪೀಡ್ ಹರಿ ಮತ್ತು ಏನದ ಪಿಗ್ಮಿ ಹಾಗ್. ಹಾಗ್ ಅಂದ್ರ ಹಂದಿ, ಪಿಗ್ಮಿ ಹಂದಿ ಅಂತ ಹೇಳಿನೇ ಹೇಳ್ತೇವೆ ನಾವು. ಇವೆಲ್ಲ ಅಸ್ಸಾಮದ ಬಯೋಸ್ಪಿಯರ್ ರಿಸರ್ವ್ಗಳು. ಇದು ಆದ ಬಳಕ ನೆಕ್ಸ್ಟ್ ಬರೋದೇ ಯಾವುದು ಅಂದ್ರ ಏನು, ಇಲ್ಲೊಂದು ಬರ್ತದೆ ಮೇಘಾಲಯದ ನಾಕ್ರೇಕ್ ಅಂತ ಹೇಳಿ ಬರ್ತದೆ. ಇಲ್ಲಿ ಮೇಘಾಲಯದ ಇಲ್ಲೊಂದು ನಾಕ್ರೇಕ್ ಅಂತ ಹೇಳಿ ಬಯೋಸ್ಪಿಯರ್ ರಿಸರ್ವ್ ಅಂತ ನಾಕ್ರೇಕ್. ಈ ನಾಕ್ರೇಕ ಎನ್ನುವುದು ಎಲ್ಲಿ ಬರ್ತದೆ ಅಂದ್ರೆ ಮೇಘಾಲಯದ ಎತ್ತರವಾದ ಶಿಖರವಾಗಿದೆ. The highest peak in Meghalayan state. ಇದು ಯಾವ ಬೆಟ್ಟದಲ್ಲಿ ಅದ ಅಂದ್ರ ಗಾರೋ ಎನ್ನುವ ಬೆಟ್ಟದಲ್ಲಿ ಅದ. ಸ್ಪಷ್ಟವಾಗಿ ಪಶ್ಚಿಮ ಗಾರೋ ಪ್ರದೇಶದಲ್ಲಿ ಅದ. ಹಾಗಾದರೆ ಗಾರೋ ಬೆಟ್ಟದೊಳಗ ಅದ ಅಂದಕ್ರ ಇದು ಎಲ್ಲಿ ಹೇಳಬೇಕು ಅಂದ್ರ ಪೂರ್ವ ಹಿಮಾಲಯ ಅಥವಾ ಪೂರ್ವದ ಹಿಲ್ಸ್, ಪೂರ್ವದ ಹಿಮಾಲಯದ ಭಾಗದಲ್ಲಿ ಬರುತ್ತದೆ. ಇಷ್ಟು ಕಾನ್ಸೆಪ್ಟ್ ಆಯ್ತು. ನಾಕ್ರೇಕ ಇದು ಎಲ್ಲಿದೆ ಅಂದ್ರೆ ಮೇಘಾಲಯ. ಮೇಘಾಲಯದ ಎತ್ತರದ ಶಿಖರ ನಾಕ್ರೇಕ ಗಾರೋ ಬೆಟ್ಟಗಳಲ್ಲಿ ಬರುತ್ತದೆ. ಇಲ್ಲಿ ವಿಶೇಷವಾಗಿ ಕಂಡು ಬರುವಂತ ಪ್ರಾಣಿ ಯಾವುದು ಅಂದ್ರೆ ರೆಡ್ ಪಾಂಡಾ. ಪಾಂಡಾ ಎನ್ನುವುದು ಕರಡಿಯ ಜಾತಿಗೆ ಸೇರಿದ ಒಂದು ಪ್ರಾಣಿಯಾಗಿದೆ. ಕೆಂಪು ಪಾಂಡಾ ಅಂತ ಹೇಳಿ ಬರ್ತದೆ. W W F World Wide Fund ಅಂತ ಹೇಳಿ ಬರ್ತದಲ್ಲ, ಅದರದು ಅಂದ್ರ ಚಿಹ್ನೆ ಸಂಕೇತ ಯಾವ್ದಂದ್ರೆ ಗೇಂಟ್ ಪಾಂಡ ಅಂತ ಹೇಳಿ ಬರ್ತದ. ದೈತ್ಯಾಕಾರದ ಪಾಂಡ, ಇದು ರೆಡ್ ಪಾಂಡ ಅಂತ ಹೇಳಿ ಬರ್ತದ. ಹಾಗಾದರೆ ರೆಡ್ ಪಾಂಡ ಎನ್ನುವ ಜೀವಿ ಎಲ್ಲಿ ಬರ್ತದ ಅಂದ್ರ ನಾಕ್ರೇಕ್. ನಾಕ್ರೇಕ್ ಎಲ್ಲಿ ಅಂದ್ರೆ ಮೇಘಾಲಯ. ಇದು ನೋಡಿ, ಇದಕ್ಕ ನಾವು ರೆಡ್ ಪಾಂಡ ಅಂತ ಹೇಳಿ ಕರಿತೀವಿ ನಾವು. ರೆಡ್ ಪಾಂಡ ಎಲ್ಲಿ ಕಂಡು ಬರುವುದು? ನಾಕ್ರೇಕ್. ನಾಕ್ರೇಕ್ ಎಲ್ಲಿ ಅದಂದ್ರ ಗಾರೋ ಹಿಲ್ಸ್. ಗಾರೋ ಹಿಲ್ಸ್ ಎಲ್ಲವ ಅಂದ್ರ ಮೇಘಾಲಯ. ಇದರ ಲಕ್ಷಣಗಳು ಏನದವ ಅನ್ನೋದು ಗೊತ್ತಿರ್ಬೇಕು ನಮ್ಗ. ರೆಡ್ ಪಾಂಡ, ರೆಡ್ ಪಾಂಡ ಇದು ಸಿಕ್ಕಿಂ ರಾಜ್ಯದ ಪ್ರಾಣಿಯಾಗಿದೆ. ಘೋಷಿತ ಪ್ರಾಣಿ ರೀ ಅಲ್ಲಿ, ಸಿಕ್ಕಿಂ ಸ್ಟೇಟ್ ಎನಿಮಲ್ ಆಗಿದೆ. ಇದು ಬಹಳ ಕರೆಕ್ಟ್ ನೆನ್ಪಿಟ್ಕೋರಿ ಸರ್.
ಎರಡನೆಯದ್ದು, ಇದು ಸಂಪೂರ್ಣ ಸಸ್ಯಾಹಾರಿದ ಬರ್ತದೆ. ಏನನ್ನು ತಿನ್ನುತ್ತದೆ? ವಿಶೇಷವಾಗಿ ಬಿದಿರಿನ ತುದಿಗಳನ್ನು ತಿಂತದ ಜಾಸ್ತಿ. ಎರಡನೆಯದು ಎಲೆಗಳು ತಿಂತದ, ಹಣ್ಣು, ಆ ನಂತರ ಬೀಜಗಳನ್ನು ತಿನ್ನುತ್ತದೆ. ಫ್ರೂಟ್ಸ್ ಬೀಜ ತಿಂತದ. ಇದು ಎಲ್ಲಿ ಕಂಡು ಬರ್ತದ? ವಿಶೇಷವಾಗಿ ಏನದಂದ್ರ ಈಶಾನ್ಯ ಭಾರತದೊಳಗೆ ಕಂಡು ಬರ್ತದೆ. ಈಶಾನ್ಯ ಭಾರತದ ರಾಜ್ಯಗಳಲ್ಲಿ ಕಂಡು ಬರ್ತದ ಮತ್ತು ಈ ನೈಋತ್ಯ ಭಾಗ ಚೀನಾದ ಪ್ರದೇಶದೊಳಗೂ ಕಂಡು ಬರ್ತದೆ. ಹಾಗಾಗಿ ರೆಡ್ ಪಾಂಡ ಎನ್ನುವುದು ಇದು ಎದಕ್ಕ ಸಂಬಂಧಪಟ್ಟದಂದ್ರ ಕರಡಿಗೆ ಹೋಲುವ ಜಾತಿಯ ಪ್ರಾಣಿ, ಹೋಲುವ ಒಂದು ಪ್ರಾಣಿಯಾಗಿದೆ. ಇಷ್ಟಾಯ್ತು. ಇನ್ನು ಲಾಸ್ಟ್ ಇರೋದು ಸುಂದರ್ಬನ್ಸ್ ಅಂತ ಹೇಳಿ ಬರ್ತದೆ. ಸುಂದರಬನ್ಸ್ ಬಯೋಸ್ಪಿಯರ್ ರಿಸರ್ವ್ ಆಗಬೇಕು ಅಂದ್ರೆ ಇಲ್ಲಿ ಮೂರು ನದಿಗಳು ಸಂಗಮ ಆತವ. ಒಂದು ಗಂಗಾ ನದಿ, ಎರಡು ಬ್ರಹ್ಮಪುತ್ರ ನದಿ, ಮೂರು ಮೇಘನಾ ನದಿ. ಹಾಗಾದರೆ ಇದಕ್ಕ ಸುಂದರಬನ್ಸ್ ಅಂತ ಹೇಳಿ ಕರೆಯಲ್ಲ. ಸುಂದರಬನ್ಸ್ ಬಯೋಸ್ಪಿಯರ್ ರಿಸರ್ವ್ ಎಲ್ಲಿದೆ ಅಂತ ಕೇಳ್ತಾರ. ವೆಸ್ಟ್ ಬೆಂಗಾಲ್. ಯಾವ ಎರಡು ದೇಶಗಳ ನಡುಬರ್ಕದ ಅಂತ ಕೇಳ್ತಾರೆ ಇದನ್ನ. ಭಾರತ ಬಾಂಗ್ಲಾ, ಭಾರತ ಬಾಂಗ್ಲಾದೇಶ. ಹಾಗಾದರೆ ಇಲ್ಲಿ ಯಾವ್ಯಾವ ನದಿಗಳು ಸಂಗಮಗೊಳ್ತವ ಅಥವಾ ನದಿ ಮುಖಜ ಭೂಮಿ ಡೆಲ್ಟಾ ನಿರ್ಮಾಣ ಮಾಡಿವೆ ಅಂತ ಕೇಳ್ತಾರ. ಇದು ಗಂಗಾ ನದಿ, ಎರಡನೆಯದ್ದು ಇದು ಬ್ರಹ್ಮಪುತ್ರ ನದಿ, ಏನೋ ಒಂದು ಬಾಂಗ್ಲಾದೇಶದಾಗಿಂದ ಬರೋದು ಮೇಘನಾ ನದಿ. ಬ್ರಹ್ಮಪುತ್ರ ಏನೋ ಒಂದು ಮೇಘನಾ, ಮೂರು ಹೇಳಬೇಕ್ರಿ ನಾವು ಒಮ್ಮೆ. ಮೂರು ನದಿಗಳು ಸಂಗಮಗೊಂಡು ಸುಂದರಬನ್ಸದಲ್ಲಿ ಏನು ನಿರ್ಮಾಣ ಮಾಡ್ಯಾವಂದ್ರೆ ಡೆಲ್ಟಾ. ಡೆಲ್ಟಾ ಅಂದ್ರ ನದಿ ಹೋಗಿ ಸಮುದ್ರ ಸೇರುವ ಜಾಗ, ನದಿ ಮುಖಜ ಭೂಮಿ. ನದಿ ಹೋಗಿ ಸಮುದ್ರ ಕೂಡ್ತಲ್ಲ, ಅದಕ್ಕೆ ನದಿ ಮುಖಜ ಭೂಮಿ ಅಂತಾರ. K P S C C group ಕೇಳಿದ್ದ ಇದು ಎಂತ ಡೆಲ್ಟಾ ಅಂತ ಕೇಳ್ತಾರ. ಡೆಲ್ಟಾ ಅಂದ್ರ ಆರ್ಕ್ಯೂಟ್ ಶೇಪ್ಡ್ ಡೆಲ್ ಆರ್ಕ್ಯೂಟ್ ಶೇಪ್ಡ್ ಅಂದ್ರ ಹಿಂಗ್ ನೋಡಿ, ಹಿಂಗ್ ಹೋಗಿ ಈ ರೀತಿ ಆಕಾರ ರಚನೆಯಾಗೋದಕ್ಕೆ ಆರ್ಕ್ಯೂಟ್ ಶೇಪ್ಡ್ ಅಂತಾರೆ. ಇದಕ್ಕೆ ಆರ್ಕ್ಯೂಟ್ ಶೇಪ್ಡ್ ಡೆಲ್ಟಾ ಆಗಿದೆ. ಪ್ರಪಂಚದಲ್ಲಿ ಅತಿ ದೊಡ್ಡದಾದ ನದಿ ಮುಖಜ ಭೂಮಿ ಸುಂದರಬನ್ಸ್. ಆ ನದಿ ಮುಖಜ ಭೂಮಿಯಲ್ಲಿ ಮಣ್ಣು ಸವಕಳಿ ಆಗಬಾರ್ದು ಅಂತೇಳಿ ಮ್ಯಾಂಗ್ರೋವ್ ಕಾಡುಗಳು ಹಚ್ಚಿರ್ತಾರ. ಪ್ರಪಂಚದ ದೊಡ್ಡದಾದ ಮ್ಯಾಂಗ್ರೋವ್ ಕಾಡುಗಳು Sundarbans, Paschim Bengal. World largest mangrove forest ಅಂದ್ರ ಇದೇ ಹೇಳ್ಬೇಕು. ಯಾವಾದ್ರಿ? ಸುಂದರ್ಬನ್ಸ್. ಯಾಕ ಅದಕ್ಕೆ ಆ ಹೆಸರು ಬಂದದಂದ್ರ ಅಲ್ಲಿ ಸುಂದರಿ ಎನ್ನುವ ಗಿಡಗಳನ್ನು ಹಚ್ಚಲಾಗಿದೆ. ಸುಂದರಿ ಎನ್ನುವ ಗಿಡಗಳ ಹೆಸರಿನಿಂದಾಗಿ ಸುಂದರ್ಬನ್ಸ್ ಎಂಬ ಹೆಸರು ಬಂದಿದೆ.
ಇದು ಹೇಳೋರು. ಇಲ್ಲಿ ಏನ್ ಕಂಡು ಬರ್ತಾವ? The Bengal royal tiger, ನಮ್ಮ ಭಾರತದ ರಾಷ್ಟ್ರೀಯ ಪ್ರಾಣಿ ಇಲ್ಲಿ ಕಂಡು ಬರ್ತದೆ, the Bengal royal tiger ಅಂತ ಹೇಳಿ. ಇದು ಏನದಂದ್ರ ಪ್ಯಾಂಥೇರಾ ಟೈಗ್ರಿಸ್ ಎನ್ನುವುದು ಇದರ ವೈಜ್ಞಾನಿಕ ಹೆಸರಾಗಿದೆ. ಪ್ಯಾಂಥೇರಾ ಟೈಗ್ರಿಸ್ ಟೈಗ್ರಿಸ್ ಇದರ ವೈಜ್ಞಾನಿಕ ಹೆಸರಾಗಿದೆ. ತಮಗ ಕಾಮೆಂಟ್ಸ್ ಬಾಕ್ಸ್ನಾಗ ಒಂದು ಆನ್ಸರ್ ಮಾಡಿ. How many tiger reserves are in India? ಭಾರತದಲ್ಲಿರುವ ಒಟ್ಟು ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳ ಸಂಖ್ಯೆ ಎಷ್ಟು? ಭಾರತದಲ್ಲಿ ಒಟ್ಟು ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳ ಸಂಖ್ಯೆ ಎಷ್ಟು? ಧನ್ಯವಾದಗಳು.